So last time video ಹಾಕಿದ್ದೆ, ನೀವು ಭಾಳ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮೆಲ್ಲ ಕಮೆಂಟ್ಸ್ನ ಓದ್ತಾ ಇದ್ದೀನಿ. I mean, ಅವ್ರ ವೃಷಣಗಳನ್ನ ಹೊಡೆದಾಕಿ ಒಂದು ಅನ್ಯಾಯವಾಗಿ ಅವ್ರ ಮೇಲೆ ರೇಪ್ ಮಾಡಿ ಇನ್ನು ಮುಂದೆ ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡೋ ವ್ಯವಸ್ಥೆ ಖಂಡಿತವಾಗ್ಲೂ ಮಾಡ್ತೀನಿ. ಭಾಳ ಖುಷಿ ಆಗ್ತಿದೆ. ವಿಚಾರ ಇಷ್ಟೇ, ಯಾರು ಏನು ಅಂತ ಗೊತ್ತಿಲ್ಲ, ನನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಸದಾ.